ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಎರಡು ಚರಾಕ್ಷರಗಳು ಚರಾಕ್ಷರವಿರುವ ರೇಖಾತ್ಮಕ ಸಮೀಕರಣಗಳ ಅಧ್ಯಾಯದ ಮೇಲೆ ಏಪ್ರಿಲ್ 2023ಗೆ ಬಂದಿರತಕ್ಕಂಥ ಪ್ರಶ್ನೆಗಳನ್ನು ಮುಂದುವರಿಸ್ತಾ ಇದ್ದೀನಿ. ಮೊದಲನೇ ಪ್ರಶ್ನೆ ಏನು ಬಂದಿದೆ ಅಂತ ನೋಡ್ರಿ. ಎರಡು ಸಮೀಕರಣಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಈ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಅವು ಛೇದಿಸ್ತಾವೋ, ಲಂಬ ಅದಾವೋ, ಸಮಾಂತರ ಅದಾವೋ ಅಥವಾ ಐಕ್ಯ ಆಗ್ತಾವೋ ಅನ್ನೋದನ್ನು ಗುರುತಿಸಬೇಕಾಗಿದೆ. ಇಲ್ಲಿ ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡೋಣ, ಆಮೇಲೆ ನಾವು ತೀರ್ಮಾನವನ್ನು ತಗೊಳ್ಳಿಕ್ಕಾಗ್ತದೆ. ಮೊದಲನೇದು a1 upon a2 ಲೆಕ್ಕಾಚಾರ ಮಾಡ್ಕೊಳ್ಳೋಣ. A1 upon a2 ಇಲ್ಲಿ ನೋಡ್ರಿ, a1x plus b1y plus c1 equal to 0, a2x plus b2y plus c2 equal to 0 ಅಂತ ಗೊತ್ತು ನಿಮಗೆ. A1 by a2 4 ಬಾಗ್ಲೆ ಎಷ್ಟು ಮಾಡಬೇಕು? 8 ಮಾಡಬೇಕು. 4 ಅಪಾನ್ 8, ನಾಲ್ಕೊಂದಲೇ ನಾಲ್ಕು, ಎರಡಲೇ ಎಂಟು, 1/2 ಬರ್ತದೆ. ಇದು ಮೊದಲನೇ ಅನುಪಾತ ತಗೊಂಡ್ವಿ. B1 upon b2 ಮಾಡೋಣ. B1 upon b2, b1 ಅಂದರೆ ಎಷ್ಟಿದೆ? 5 ಇದೆ. B2 ಅಂದರೆ ಎಷ್ಟಿದೆ ನೋಡ್ರಿ, B2 ಎಷ್ಟಿದೆ ಇಲ್ಲಿ? 10 ಇದೆ. ಇದು ಕೂಡ ನಿಮ್ಗೆ ಎಷ್ಟು ಕೊಡ್ತು? 1/2 ಕೊಡ್ತು. ಇನ್ಮೇಲೆ c1 upon c2 ಮಾಡೋಣ. c1 upon c2 ಅಂದರೆ ಮೈನಸ್ 10 ಬಾಗ್ಲೆ ಮೈನಸ್ 10 ಬಾಗ್ಲೆ ಪ್ಲಸ್ 20, ಮೈನಸ್ 10 ಬಾಗ್ಲೆ ಎಷ್ಟು ಅಂದರೆ ಪ್ಲಸ್ 20. ಇಲ್ಲಿಯೂ ಕೂಡ 0 0 ಕ್ಯಾನ್ಸಲ್ ಆಗ್ತದೆ, ಆದರೆ ಮೈನಸ್ ಚಿಹ್ನೆ ಉಳಿತದೆ. ಇಲ್ಲಿ -1/2 ಉಳಿತದೆ. ಅಂದರೆ ನಮಗೇನು ಕಂಡು ಬರ್ತದೆ ಇದರಿಂದ? ಇವೆರಡು ಸೇಮ್ ಅದಾವೆ. ಅಂದರೆ ಏನು ನಮ್ಮ ತೀರ್ಮಾನ? a1 upon a2 ಇದ್ದದ್ದು b1 upon b2ಗೆ ಸಮನಾಗಿದೆ, ಆದರೆ ಅದು ಯಾವುದಕ್ಕೆ ಸರಿ ಇಲ್ಲ? c1 upon c2ಗೆ ಸರಿ ಇಲ್ಲ. Not equal to c1 upon c2. ಅಂದರೆ ನಿಮ್ಮ ತೀರ್ಮಾನ ಏನು? ಕೊಟ್ಟಿರ್ತಕ್ಕಂತಹ ರೇಖಾತ್ಮಕ ಸಮೀಕರಣಗಳ ಜೋಡಿ ಇದಕ್ಕೆ ನಕ್ಷೆ ಹಾಕಿರಂದ್ರೆ ಇದು ಸಮಾಂತರ ಬರ್ತೈತೋ, ಐಕ್ಯ ಆಗ್ತೈತೋ, ಛೇದಿಸ್ತಾವ? ಸಮಾಂತರ ಬರ್ತೈತೆ ಅನ್ನೋದು ಗೊತ್ತಾಯ್ತೋ ಇಲ್ಲ? ಅಂದ್ರೆ ಯಾವುದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ? ಡಿ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಡಿ, ಸಮಾಂತರ ರೇಖೆಗಳು. ಸಮಾಂತರ ರೇಖೆಗಳು ಸರಿಯಾಗಿರ್ತಕ್ಕಂತಹ ಒಂದು ಪರಿಹಾರ ಅನ್ನೋದನ್ನು ನಾವು ಗಮನಿಸಬೇಕು. ಹಾಗೆಯೇ ಮುಂದಿನ ಒಂದು ಪ್ರಶ್ನೆಯನ್ನು ತಗೊಳ್ಳೋಣ. ಇಲ್ಲಿ ಜೋಡಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಈ ಜೋಡಿ ಸಮೀಕರಣಗಳು ಪರಸ್ಪರ ಐಕ್ಯಗೊಂಡ್ರೆ ಎ ಮತ್ತು ಬಿನ ಬೆಲೆಯನ್ನು ನಾವು ಕಂಡುಹಿಡಿಬೇಕಾಗಿದೆ. ಇವು ಐಕ್ಯ ಆಗಿರಬೇಕಾದ್ರೆ, ಈ ಸಮೀಕರಣಗಳ ಜೋಡಿ ಐಕ್ಯ ಆದರೆ ನಮಗೆ ನಿಬಂಧನೆ ಏನಿದೆ, ಕಂಡೀಷನ್ ಏನಿದೆ ಅಂದರೆ a1 upon a2 ಏನಿದೆ? a1 upon a2 ನೆನಪೈತಿ? Equal to ಏನು? B1 upon b2 equal to c1 upon c2. ಮೂರು ಕೂಡ ಏನಾಗಿರಬೇಕು? ಸಮನಾಗಿರ್ಬೇಕು. ಐಕ್ಯ ಆಗಿರ್ಬೇಕಂದ್ರೆ a1 upon a2, a1 ಎಷ್ಟಿದೆ? 1 ಇದೆ. a2 ಎಷ್ಟಾಗ್ತದೆ ನೋಡ್ರಿ. a2 ಜಾಗದಾಗ ಎ ಅದ. ಆಮೇಲೆ b1 upon b2, b1 2 ಅದ, b2 ಜಾಗದಾಗ ಎಷ್ಟು ಅದ ಅಂದ್ರೆ ಬಿ ಅದ. c1 upon c2, c1 ಜಾಗದಾಗ -4 ಅದ, divided by c2, c2 ಅಂದರೆ ಎಷ್ಟು? -12 ಇಷ್ಟಿದೆ.
ಈಗ ಏನೂ ಮಾಡಬೇಕಾಗಿಲ್ಲ. 1 by A equal to 2 divided by B equal to 4 1 Jha 4 3 Jha 1 by 3 ಬರ್ತದೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗ್ತದೆ. ನಾಲ್ಕು ಒಂದಲೇ ನಾಲ್ಕು ಮೂರಲೇ ಕಡ್ತಾ ಹೊಡ್ಕೊಂಡೆ. ಈಗ ಮೊದಲನೇದು ಮತ್ತು ಕೊನೆಯದು ಹೋಲಿಸ್ಕೊಡ್ರಿ, ಅವಾಗ ನಿಮಗೆ ಎ ಸಿಗ್ತದೆ. ಇಲ್ಲಿ ನೋಡ್ರಿ, ಇದನ್ನ ಇದಕ್ಕೆ ಹೋಲಿಸ್ಕೊಂಬಿಟ್ರೆ 1 by A equal to 1 upon 3 ಹೋಲಿಸಿದ್ರೆ ಅಂದ್ರೆ ಓರೆ ಗುಣಾಕಾರ ಮಾಡಿರಿ. ಮೂರು ಗುಂಡ್ಲೆ ಒಂದು ಅಂದ್ರೆ ಮೂರು ಆಗ್ತದೆ, equal to A. 3 equal to A ಅಂದರೆ ಇದರ ಅರ್ಥ ಎ ಈಕ್ವಲ್ ಟು ಎಷ್ಟಾಯ್ತು ನಮಗೆ? ಮೂರು ಬಂತು. ಇನ್ನು ಎರಡನೇ ಮತ್ತು ಮೂರನೇ ಒಂದು ಅನುಪಾತಗಳನ್ನು ಹೋಲಿಸ್ಕೊಳ್ಳೋಣ. 2 divided by B equal to 2 divided by B equal to 1 by 3 ಹೋಲಿಸ್ಕೊಂಡ್ರೆ ಅಂದ್ರೆ ಬಿ ಇಂಟು ಒನ್ ಅಂದ್ರೆ ಬಿ ಆಗ್ತದೆ. ಎರಡು ಗುಂಡ್ಲೆ ಮೂರು ಗುಣಾಕಾರ ಮಾಡ್ತೀರಿ. ಬಿ ಈಕ್ವಲ್ ಟು ಎಷ್ಟು ಬರ್ತದೆ? ಆರು ಬರ್ತದೆ. ಅಂದರೆ ಎ ಈಕ್ವಲ್ ಟು ಮೂರು ಮತ್ತು ಬಿ ಈಕ್ವಲ್ ಟು ಆರು ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇದಿಷ್ಟು ಎ ಮತ್ತು ಬಿಗಳ ಬೆಲೆಗಳು. ಇನ್ನು ಮುಂದಿನ ಒಂದು ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನಿರ್ದಿಷ್ಟ ವಿಧಾನ ಹೇಳಿಲ್ಲ. ಹಾಗಂದ್ರೆ ನೀವು ಸಹಜವಾಗಿಯೇ ವರ್ಜಿಸುವ ವಿಧಾನ ಹೋಗೋದು ಅನುಕೂಲ. ಆದೇಶ ವಿಧಾನದಿಂದನೂ ಬಿಡಿಸ್ಬೋದು, ಬೇರೆ ಓರೆ ಗುಣಾಕಾರ ವಿಧಾನದಿಂದನೂ ಬಿಡಿಸ್ಬೋದು. ಆದರೆ ಅನುಕೂಲ ವರ್ಜಿಸುವ ವಿಧಾನ, ಅದನ್ನೇ ಫಾಲೋ ಮಾಡೋಣ. 3 x plus y equal to 12ನ್ನು ಬರೆಯೋಣ. ಇದ್ರ ಕೆಳಗಡೆ ಏನು ಬರೀರಿ ಅಂದ್ರೆ x plus y equal to 6 ಬರೀರಿ. ಅದ್ರ ಕೆಳಗಡೆ ನಾವು ಕರೆಕ್ಟ್ ಬರ್ಕೊಂಡಿದ್ದೀವಿ. ಈಗ ಏನು ಮಾಡೋಣ? ಸಹಗುಣಕ ನೋಡ್ರಿ, ಇಲ್ಲೇ ಪ್ಲಸ್ ವಾಯ್ ಅದ, ಇಲ್ಲೂ ಪ್ಲಸ್ ವಾಯ್ ಅದ. ಎರಡೂ ಸಹಗುಣಕಗಳು ಒಂದೇ ಇದ್ದು ಚಿಹ್ನೆಗಳು ಒಂದೇ ಆಗಿರೋದ್ರಿಂದ ನಾವು ಇಲ್ಲಿ ಕೂಡಿಸಿದ್ರೆ ಏನಾಗಂಗಿಲ್ಲ, ವಾಯ್ ವಾಯ್ ಕ್ಯಾನ್ಸಲ್ ಆಗಂಗಿಲ್ಲ. ಏನು ಮಾಡ್ಬೇಕು ಇಲ್ಲಿ? ಕಳಿಬೇಕಾಗ್ತದ. ಕಳೆಯಲಾಗಿ ಚಿಹ್ನೆಗಳು ಚೇಂಜ್ ಆಗ್ತಾವಲ್ಲ, ಇದು ಮೈನಸ್, ಇದು ಮೈನಸ್, ಇದು ಕೂಡ ಮೈನಸ್. ಚಿಹ್ನೆಗಳನ್ನು ಸರಿಯಾಗಿ ಚೇಂಜ್ ಮಾಡ್ಕೋಬೇಕು ಮತ್ತು ಆ ಚೇಂಜ್ ಆಗಿರ್ತಕ್ಕಂಥ ಚಿಹ್ನೆಯೊಂದಿಗೆ ನೀವು ಕ್ರಿಯೆಯನ್ನು ನಡೆಸಬೇಕು. ತ್ರೀ ಎಕ್ಸ್ದೊಳಗೆ ಎಕ್ಸ್ ಹೋದ್ರೆ ಟು ಎಕ್ಸ್ ಆಯಿತು. Plus y minus y cancel ಆಯ್ತು. 12ರಾಗ ಆರು ತೆಗೆದ್ರೆ ಬರ್ತದೆ ಎಷ್ಟಪ್ಪ ಅಂತಂದ್ರೆ ಆರು ಬರ್ತದೆ. ಅಂದರೆ ಎಕ್ಸ್ is equal ಎಷ್ಟಾಯ್ತು ನೋಡ್ರಿ, ಆರು ಬಾಗ್ಲೆ ಎರಡು, ಎರಡು ಒಂದ್ಲೆ ಎರಡು ಮೂರ್ಲೆ. ಅಂದರೆ ಎಕ್ಸನ ಬೆಲೆ ಎಷ್ಟು ಬಂತು? ಮೂರು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇಲ್ಲೇ ಇದಕ್ಕೆ ಸಮೀಕರಣ ಒಂದನ್ರಿ, ಇದಕ್ಕೆ ಸಮೀಕರಣ ಎರಡನ್ರಿ. ನಾವೀಗ ಎರಡನೇ ಸಮೀಕರಣ ತಗೊಳ್ಳೋಣ, ಸರಳದ. ಎರಡನೇ ಸಮೀಕರಣದಿಂದ x plus y is equal to ಎಷ್ಟಿದೆಪ್ಪ ಅಂದ್ರೆ ಆರಿದೆ. ಇಲ್ಲಿ ಎಕ್ಸ್ ಈಕ್ವಲ್ ಟು ಮೂರು ಇದೆಯಲ್ಲ, ಈ ಬೆಲೆಯನ್ನು ಇಲ್ಲಿ ಆದೇಶಿಸ್ತಕ್ಕಂಥ ಕೆಲಸ ಮಾಡೋಣ. ಮೂರು ಪ್ಲಸ್ ವಾಯ್ ಈಕ್ವಲ್ ಟು ಆರು ಅಂದ್ರೆ ವಾಯ್ ಈಕ್ವಲ್ ಟು ಆರು ಮೈನಸ್ ಮೂರು. ಆರರಲ್ಲಿ ಮೂರು ಹೋದರೆ ಎಷ್ಟು ಬಂತು? ಮೂರು ಬರ್ತದೆ. ಸೊ ಇದಿಷ್ಟು ನಮಗೆ ಪರಿಹಾರ. ಆದ್ದರಿಂದ ನಮ್ಮ ಪರಿಹಾರ ಏನು ಅಂದರೆ ಎಕ್ಸ್ is equal to ಮೂರು ಮತ್ತು ವಾಯ್ ಈಕ್ವಲ್ ಟು ಎಷ್ಟು? ಮೂರು. ಎರಡು ಬೆಲೆಗಳು ಸೇಮ್ ಬರ್ತದೆ, ಬರಲಿ. ಎಕ್ಸ್ ಮತ್ತು ವಾಯ್ನ ಬೆಲೆಗಳನ್ನು ಲೆಕ್ಕಾಚಾರ ಮಾಡಿಟ್ರೆ ಪೂರ್ಣ ಆಯಿತು. ಸರಿ, ಇನ್ನು ಮುಂದಿನ ಒಂದು ಪ್ರಶ್ನೆ ನಕ್ಷೆ ಮೇಲಿದೆ, ನಕ್ಷೆಗೆ ಸಾಗಬೇಕು. ನೀನು ಯಾಕಮ್ಮ ಬರೀತಾ ಇಲ್ಲ? ಹಾಂ, ಏನು ತೊಂದರೆ ನಿನಗೆ? X Y X comma Y. ಮೊದಲನೇ ಸಮೀಕರಣ ಏನು? 2 x plus y equal to ಎಷ್ಟಿದೆ? ಎಂಟಿದೆ. ವಾಯ್ ಈಕ್ವಲ್ ಟು ಎಂಟು ಮೈನಸ್ ಎಷ್ಟಪ್ಪ ಅಂದರೆ ಎರಡು x. Y equal to 8 minus 2 x.
ಇಲ್ಲಿ ಎಕ್ಸ್ನ ಬೆಲೆಗಳನ್ನು ಆದೇಶಿಸಬೇಕು. ಎಕ್ಸ್ ಈಕ್ವಲ್ ಟು 4 ಹಾಕೋಬೋದು. ನಾಲ್ಕೆರಡಲೆ ಎಂಟು, ಅದು 8 ಡಿಫ್ರೆನ್ಸ್ 0 ಬರ್ತದೆ. 5 ಹಾಕೊಂಡ್ರೂ ಕೂಡ ಮ್ಯಾನೇಜ್ ಆಗ್ತದೆ. ಇನ್ನು 2 ಹಾಕಿದ್ರೂ ಕೂಡ ನಡೀತದೆ. ಮೂರು ಬೆಲೆಗಳನ್ನು ನಾನು ಚಾಯ್ಸ್ ಮಾಡ್ಕೊಂಡಿದ್ದೀನಿ ಎಕ್ಸ್ಗೆ. ಇವುಗಳನ್ನು ಹಾಕಿ ಬಿಡಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಎಕ್ಸ್ is equal to 4 ಆದರೆ, ಎಕ್ಸ್ ಈಕ್ವಲ್ ಟು 4 ಆದರೆ ವೈ is equal to ಏನಾಗ್ತದೆ ಅಂದ್ರೆ 3 ಮೈನಸ್ 2 ಗುಂಡ್ಲೆ 4. 3 ಮೈನಸ್ 2 ಗುಂಡ್ಲೆ 4 ಅಂದ್ರೆ 3 ಮೈನಸ್ ಎಷ್ಟಪ್ಪ ಅಂದ್ರೆ 8. 8 3 ಡಿಫ್ರೆನ್ಸ್ ಎಷ್ಟಾಯಿತು? ಐದಲ್ಲ, ಎಲ್ಲಿ ತಪ್ಪಿದ್ನೆ ನಾನು? ಇಲ್ಲಿ 8 ಇದೆ ನೋಡ್ರಿ, ಸುಮ್ಮ ಕುಂತಿರ್ಲ. 8 ಮೈನಸ್ 2 ಎಕ್ಸ್ ಐತದ. ಎಕ್ಸ್ ಈಕ್ವಲ್ ಟು 4 ಹಾಕಿದ್ದೇನೆ, 2 4 8. 8 ಮೈನಸ್ 8 ಅಂದರೆ ಎಷ್ಟಾಯ್ತು? ಇದು 0 ಆಯಿತು. ಮುಂದಿನ ಬೆಲೆ ಎಕ್ಸ್ ಈಕ್ವಲ್ ಟು 5 ಇದೆ. ಎಕ್ಸ್ ಈಕ್ವಲ್ ಟು 5 ಆದರೆ ವೈ is equal to ಏನಾಗ್ತದೆ? 8 ಮೈನಸ್ 2 ಗುಂಡ್ಲೆ 5. 8 ಮೈನಸ್ 2 ಗುಂಡ್ಲೆ 5. 8 ಮೈನಸ್ ಏನಪ್ಪ ಅಂದರೆ 10. 10 ಮತ್ತು 8ರ ವ್ಯತ್ಯಾಸ 2. ದೊಡ್ಡ ಅಂಕೆ ಚಿಹ್ನೆ ಇಡ್ರಿ, ಮೈನಸ್ ಬರ್ರಿ, -2. ಇನ್ನು x is equal to 2 ಆದರೆ, ಎಕ್ಸ್ ಈಕ್ವಲ್ ಟು 2 ಆದೇಶಿಸ್ಕೊಂಡ್ರೆ ವೈ ಈಕ್ವಲ್ ಟು 8 ಮೈನಸ್ X ಇದ್ದಲ್ಲಿ 2 ಹಾಕ್ತೀರಿ, 2 ಗುಂಡ್ಲೆ 2, 2 ಎರಡಲೆ 4, 8ರಾಗ 4 ಕಳೆದ್ರೆ ನಮ್ಗೆ ಎಷ್ಟು ಬರುತ್ತಾ? 4 ಬರ್ತದೆ. ಅಂದರೆ 2 ಇದ್ದಾಗ 4 ಬಂತು ನೋಡ್ರಿ. 4 ಇದ್ದಾಗ 0 ಬಂದಿದೆ, 4 0 ಬರೀರಿ. 5 ಇದ್ದಾಗ ಮೈನಸ್ 2 ಬಂದಿದೆ, ಮೈನಸ್ 2 ಬರೀರಿ. 2 ಇದ್ದಾಗ 4 ಬಂದಿದೆ, 2, 4 ಬರೆಯೋಣ. ಆಮೇಲೆ ಏನಿದೆ ಹಿಂಗೆ ಯಾಕೆ ಬರ್ದೆ ನಾನು? ಬೆಲೆ ಬೇರೆ ಬಂದ್ವಲ್ಲ ಯಾಕೋ? 5 ಮೈನಸ್ 2 ಅದಲ್ಲ. ಆಮೇಲೆ 2 ಇದ್ದಾಗ ಎಷ್ಟು ಬಂದಿದೆ? 4 ಬಂದಿದೆ, 2, 4. ಈಗ ನಾವು ನಿರ್ದೇಶಾಂಕ ಬಿಂದುಗಳನ್ನು ಮೊದಲನೇ ಸಮೀಕರಣಕ್ಕೆ ಪೂರ್ಣ ಮಾಡ್ಕೊಂಡ್ವಿ, ಬರ್ಕೊಂಡ್ವಿ. ಇನ್ನು ಎರಡನೇ ಸಮೀಕರಣಕ್ಕೆ ಸಾಗಬೇಕು. X minus y equal to 1 ಇದೆ. ಎರಡನೇದು x minus y equal to 1 ಇದೆ. ಎಕ್ಸ್ ವೈ ಮತ್ತು ಎಕ್ಸ್ ಕಾಮ ವೈ. ನೋಡ್ರಿ, ಈಗ ಏನು ಮಾಡಬೇಕು? ಈ ಮೈನಸ್ ವಾಯನ್ನು ಆ ಕಡೆ ಪಕ್ಷಾಂತರ ಮಾಡ್ಕೋಬೇಕು. ಅವಾಗ ಏನಾಗ್ತದೆ? ಇದು ಪ್ಲಸ್ ವೈ ಆಗ್ತದೆ. ಒಂದು ಈ ಕಡೆ ತರೋಣ, ಎಕ್ಸ್ ಮೈನಸ್ 1 ಅಂದರೆ y equal to x minus 1 ಆಯಿತು. ವಾಯ್ಗೆ ಬಿಡಿಸ್ಕೊಂಡು ಬಿಟ್ರಿ. ಇಲ್ಲಿ ಎಕ್ಸ್ಗೆ ಬೆಲೆಗಳನ್ನು ಹಾಕೋಣ. 0 ಹಾಕ್ಬೋದು, 5 ಹಾಕ್ಬೋದು, ನೆಕ್ಸ್ಟ್ ಮೈನಸ್ 2 ಹಾಕ್ಬೋದು. ಮೈನಸ್ನಾಗೂ ಇರಲಿ ಒಂದು. ಈಗ ಬೆಲೆಗಳನ್ನು ಬಿಡಿಸ್ಕೊಳ್ಳೋಣ. ಎಕ್ಸ್ is equal to 0 ಆದರೆ ಏನಾಗ್ತದೆ? ವೈ 0 ಮೈನಸ್ 1. 0 ಮೈನಸ್ 1 ಅಂದರೆ ಬರ್ತಕ್ಕಂಥ ಬೆಲೆ ಮೈನಸ್ 1. 0, ಮೈನಸ್ 1 ಬರೆಯೋಣ. ಇನ್ನು ಎಕ್ಸ್ is equal to 5 ಆದರೆ, 5 ಆದರೆ y is equal to ಸಮೀಕರಣ ಇರೋದೇನದು ಎಕ್ಸ್ ಮೈನಸ್ 1 ಇದೆ. ಅದಕ್ಕೆ ಏನು ಮಾಡ್ಬೇಕಿಲ್ಲಿ? 5 ಮೈನಸ್ 1 ಬರಿಬೇಕು. 5ರಾಗ 1 ಹೋದ್ರೆ 4 ಅಂತಕ್ಕಂಥದ್ದನ್ನು ನೋಡ್ತೀರಿ. ಆಮೇಲೆ x is equal to -2 ಆದರೆ, -2 ಆದರೆ y equal to ಎಷ್ಟಾಗ್ತದೆ ಅಂದ್ರೆ -2 ಹಾಕ್ತೀರಿ ಎಕ್ಸ್ದ ಬೆಲೆ. ಇಲ್ಲಿ ನೋಡ್ರಿ, ಮೊದಲೇ ಎಕ್ಸ್ ಐತದ, -2 ಹಾಕಿದೆ, ಮುಂದೆ -1 ಅದ. -2 ಮೈನಸ್ 1 ಅಂದರೆ ಎಷ್ಟು? -3 ಅದ. ಅಂದ್ರೆ ನೋಡ್ರಿ, 5 ಇದ್ದಾಗ 4, 5 4. ಆಮೇಲೆ ನೆಕ್ಸ್ಟ್ ಎಷ್ಟು ಅಂದರೆ -2 ಮೈನಸ್ 3 ಅದ, -2, -3. ಇನ್ಮೇಲೆ ಈ ಮೂರು ಬಿಂದುಗಳನ್ನು ನಾವು ನಿರ್ದೇಶಾಂಕ ವ್ಯವಸ್ಥೆಯಲ್ಲಿ ಗುರುತಿಸ್ತಕ್ಕಂತಹ ಕೆಲಸ. ನಕ್ಷೆಗೆ ಸಾಗ್ರಿ, ಎಕ್ಸ್ ಮತ್ತು ವೈ ಅಕ್ಷಗಳನ್ನು ರೆಡಿ ಮಾಡ್ಕೊಳ್ಳಿ. ನೋಡ್ರಿ, ಈಗ ಬಿಂದುಗಳನ್ನು ಗುರುತಿಸೋಣ. ಏನಂತ ಇದೆ? ಮೊದಲನೇದು 4 0 ಇದೆ. X equal to 4, y equal to 0, 4, 0 ಇದು ಮೊದಲನೇ ಬಿಂದು. ನೆಕ್ಸ್ಟ್ ಎಷ್ಟಿದೆ? 5 ಇದ್ದಾಗ -2 ಇದೆ. X equal to 5, y equal to -2. ಇವೆಲ್ಲ ಎರಡು ಎಲ್ಲಿ ಛೇದಿಸ್ತಾವೆ ನೋಡ್ರಿ, 5 -2. ಇವುಗಳನ್ನ ಗುರುತಿಸೋಣ, 5, -2. ಇನ್ನು 2 ಇದ್ದಾಗ 4, ಎಕ್ಸ್ ಈಕ್ವಲ್ ಟು 2 ಇದ್ದಾಗ y equal to ಎಷ್ಟು ಅಂದರೆ 4. ಎಕ್ಸ್ ಈಕ್ವಲ್ ಟು 2, y equal to 4, 2 4. ಈಗ ಈ ಮೂರು ಬಿಂದುಗಳನ್ನು ಒಂದು ಅಳತೆ ಪಟ್ಟಿಯ ಸಹಾಯದಿಂದ ಸೇರಿಸ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಈ ರೀತಿ ಒಂದು ನಕ್ಷೆ ಸಿಗುತ್ತಾ. ಇದು 2x plus y equal to 8ಕ್ಕೆ ನಕ್ಷೆ ಆಯಿತು. ಇನ್ನು 0 ಇದ್ದಾಗ -1 ಇದೆ ಮುಂದಿಂದ. X equal to 0, y equal to -1, 0, -1, 0, -1. X equal to 5 ಇದ್ದಾಗ y equal to ಎಷ್ಟು? 4. ನೋಡ್ರಿ, 5 4, ಇದು ನಮಗೆ 5, 4 ಬಿಂದುವನ್ನು ಸೂಚಿಸ್ತದ. ಮೂರನೇ ಬೆಲೆ -2 ಇದ್ದಾಗ -3 ಇದೆ. X equal to -2, y equal to -3. ನೋಡ್ರಿ, ಇದು -2, -3 ಬಿಂದುವನ್ನು ಸೂಚಿಸ್ತದೆ. ಈ ಮೂರು ಬಿಂದುಗಳನ್ನು ಒಂದು ಅಳತೆ ಪಟ್ಟಿಯಿಂದ ಸೇರಿಸಿಬಿಟ್ರೆ ನಿಮಗೆ ಈ ರೀತಿಯಾಗಿ ನಕ್ಷೆ ಬರ್ತದೆ. ಇದು x minus y equal to 1ರ ನಕ್ಷೆ. ಇದೇನಪ್ಪ ಅಂದರೆ x minus y equal to 1 ಸಮೀಕರಣದ ಒಂದು ನಕ್ಷೆ ಆಯಿತು. ಇವೆರಡು ಎಲ್ಲಿ ಛೇದಿಸ್ತಾವ ಅದನ್ನು ನೋಡಿದರೆ ನಮ್ಗೆ ಪರಿಹಾರ ಸಿಗ್ತದ. ಎಕ್ಸ್ ಅಕ್ಷದ ಮೇಲೆ 3ಕ್ಕೆ ಸಂಧಿಸ್ತದ, ವೈ ಅಕ್ಷದ ಮೇಲೆ 2ಕ್ಕೆ ಸಂಧಿಸ್ತದ. ಹಾಗಾಗಿ ನಾವಿಲ್ಲೇನು ಬರೆಯೋಣ ಅಂದರೆ ನಕ್ಷೆಯಿಂದ ನಮಗೆ ಪರಿಹಾರ ಏನು ಕಂಡು ಬರ್ತಾ ಇದೆ, ಎಕ್ಸ್ ಈಕ್ವಲ್ ಟು 3 ಮತ್ತು y equal to 2 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಪೂರ್ಣ ಮಾಡಿದ್ರಿ ಎಲ್ಲರೂ? ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡಿ.
ಇಲ್ಲಿ ಜೋಡಿ ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಈ ರೇಖಾತ್ಮಕ ಸಮೀಕರಣಗಳು ಎಷ್ಟು ಪರಿಹಾರವನ್ನು ಹೊಂದಿವೆ? A1 B1 C1, A2 B2 C2 ಬರ್ಕೊಂಬಿಡ್ರಿ. A1 1, B1 2, C1 ಎಷ್ಟು? -4. A1 B1 C1. ಹಾಗೇನೆ A2 B2 C2 ಬರೆಯೋಣ. A2 3, B2 2, ಆಮೇಲೆ C2 ಎಷ್ಟು ಅಂದರೆ -5. A2 B2 C2 ಅನ್ನು ಬರ್ಕೊಂಡ್ವಿ. A1 upon A2, A1 upon A2 ಲೆಕ್ಕಾಚಾರ ಮಾಡಿದರೆ 1/3. Next B1 upon B2, B1 upon B2 ಲೆಕ್ಕಾಚಾರ ಮಾಡಿದರೆ 2/2 equal to 1 ಬಂತು. ಇನ್ನು ಮುಂದಿನಕೇನು ಲೆಕ್ಕಾಚಾರ ಮಾಡೋದು ಹೋಗುವ ಅವಶ್ಯಕತೆನೇ ಇಲ್ಲ ನಿಮ್ಗೆ, ಹೌದಾ ಇಲ್ಲ? C1 by C2 ನೋಡಿದ್ರೆ ಅದು ಬೇರೆನೇ ಅದ. ಇಲ್ಲೇ ಎಷ್ಟರ ಮೇಲೆ ತೀರ್ಮಾನ ತಗೋರಿ. A1 by A2 is not equal to B1 upon B2 ಇದೆ. A1 upon A2 ಇದ್ದದ್ದು B1 upon B2ಗೆ ಸಮ ಆಗಿಲ್ಲ. ಒಂದು ಮೂರಾಂಶನ ಬೇರೆ, ಒಂದ ಬೇರೆ. ಆದ್ದರಿಂದ ಏನು ಹೇಳ್ತೀರಿ? ಎಷ್ಟು ಪರಿಹಾರವನ್ನು ಹೊಂದಿವೆ? ಆದ್ದರಿಂದ ಕೊಟ್ಟಿರುವ ಸಮೀಕರಣಗಳ ಜೋಡಿ ಎಷ್ಟು? ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರ ಹೊಂದಿವೆ. ಒಂದು ಅಥವಾ ಅನನ್ಯ ಪರಿಹಾರ ಹೊಂದಿವೆ. ಅನನ್ಯ ಅಂದರೆ ಒಂದೇ ಒಂದು ಏಕೈಕ ಪರಿಹಾರ ಇದೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ ಆಯಿತು. ಇನ್ನು ಮುಂದೆ ನೋಡ್ರಿ, ಈ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರವನ್ನು ಕಂಡುಹಿಡಿಯಿರಿ. ಇಲ್ಲಿ ಪರಿಹಾರ ವರ್ಜಿಸುವ ವಿಧಾನದಿಂದ ಸಾಗೋಣ. X plus y equal to 10 ಇದೆ. ಮುಂದೆ 2x minus y is equal to ಎಷ್ಟಿದೆ? 8 ಇದೆ. X plus y equal to 10, 2x minus y equal to 8 ಇದೆ. ಈಗ ಇವೆರಡು ಸಮೀಕರಣಗಳನ್ನು ಕೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಇವೆರಡು ಕೂಡಿಸಿದ್ರಪ್ಪ ಅಂತಂದ್ರೆ ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆಗ್ತದೆ. 2x plus X ಅಂದ್ರೆ 3x ಆಯಿತು. 10 8 ಎಷ್ಟಾಯ್ತಂದ್ರೆ 18 ಆಯಿತು. ಅಂದರೆ ಎಕ್ಸ್ is equal to 18 ಬಾಗಲೆ 3, ಮೂರೊಂದಲೇ ಮೂರು ಆರ್ಲೆ, ಎಕ್ಸನ್ನ ಬೆಲೆ 6 ಬಂತು. ಈ ಎಕ್ಸ್ ಈಕ್ವಲ್ ಟು 6ನ್ನು ಒಂದನೇ ಸಮೀಕರಣದೊಳಗೆ ತುಂಬ್ರಿ. ಇದಕ್ಕೆ ಒಂದನ್ರಿ, ಇದಕ್ಕೆ ಎರಡನ್ರಿ. ಕೆಳಗಿಂದಕ್ಕೆ ಒಂದನೇ ಸಮೀಕರಣದಿಂದ x plus y equal to 10 ಇದೆ. ಮೊದಲನೇ ಸಮೀಕರಣವನ್ನು ಮರಳಿ ಬರ್ಕೊಂಡೆ ಮತ್ತೆ x plus y equal to 10 ಇದೆ. ಅದರಲ್ಲಿ ಎಕ್ಸ್ ಈಕ್ವಲ್ ಟು 6ನ್ನು ಹಾಕ್ರಿ. ಎಕ್ಸ್ ಈಕ್ವಲ್ ಟು 6 ಹಾಕಿದ್ರೆ 6 ಪ್ಲಸ್ ವೈ ಈಕ್ವಲ್ ಟು ಎಷ್ಟು ಬರ್ತದೆ? 10 ಬರ್ತದೆ. ಅಂದರೆ y equal to 10 minus 6, 10 minus 6, ಹತ್ತರಾಗ 6 ಕಳೆದ್ರೆ ಎಷ್ಟು? 4 ಬರ್ತದೆ. ಅಂದರೆ ವೈ ಈಕ್ವಲ್ ಟು ಎಷ್ಟು ಬರ್ತದಪ್ಪ ಅಂತಂದರೆ 4. ಆದ್ದರಿಂದ ಎಕ್ಸ್ is equal to 6 ಮತ್ತು ವೈ ಈಕ್ವಲ್ ಟು ಎಷ್ಟು? 4. ಈ ಒಂದು ಪ್ರಶ್ನೆಗೆ ಪರಿಹಾರ ಆಗ್ತದೆ.
ಮುಂದಿನ ಒಂದು ಪ್ರಶ್ನೆ, ಬಹುಶಃ ನಕ್ಷೆ ಇರಬೇಕು, ನಕ್ಷೆನೇ ಇದೆ ನೋಡ್ರಿ. ಮೊದಲನೇ ಸಮೀಕರಣ ಭಾಳ ಸಲ ಪುನರಾವರ್ತನೆ ಆಗಿದೆ ಇದು. X plus y equal to 5 ಅಂದರೆ y equal to 5 minus x, x y x comma y. ಎಕ್ಸ್ಗೆ 0 ತೊಗೊಳ್ಳೋಣ. ಎಕ್ಸ್ಗೆ 0 ತೊಗೊಂಡ್ರೆ ವಾಯ್ ಏನಾಯ್ತು? ಎಕ್ಸ್ಗೆ 0 ತೊಗೊಂಡ್ರೆ ವಾಯ್ ಏನಾಗ್ತದೆ? 5. ಅಂದರೆ 5 ಮೈನಸ್ 0 ಅಂದರೆ 0, 5 ಆಯಿತು. ಇನ್ನು ಎಕ್ಸ್ ಈಕ್ವಲ್ ಟು 5 ತೊಗೊಂಡ್ರೆ 5 ಮೈನಸ್ 5 ಎಷ್ಟು? 0 ಅಲ್ಲ, 0 ಆಯಿತು. 5, 0 ಆಯಿತು. 3 ಹಾಕೊಂಡ್ರೆ 5ರಾಗ 3 ಹೋದ್ರೆ 2, 3, 2, 3 2. ಇದಿಷ್ಟು ನಮಗೆ ಪರಿಹಾರ. ಮೊದಲನೇ ಸಮೀಕರಣಕ್ಕೆ ನಿರ್ದೇಶಾಂಕ ಪಟ್ಟಿ ಸಿದ್ಧ ಮಾಡ್ಕೊಂಡಿದ್ವಿ. ಬಿಡಿಸೋದೇನು ಬೇಡ, ಬೇಕಿದ್ರೆ ನೀವು ಬಿಡಿಸಿಡ್ರಿ. ನಾನು ಭಾಳಷ್ಟು ಸಲ ಬಂದಿದೆ ಅಂತ ನೇರವಾಗಿ ಬರೆದಿದ್ದೀನಿ ಮತ್ತು ಸುಲಭನೂ ಕೂಡ ಇದೆ. ಮುಂದಿನ ಒಂದು ಸಮೀಕರಣ ಏನಿದೆ? 2x plus y equal to 6 ಇದೆ. 2x plus y equal to 6 ಅಂದರೆ y equal to 6 minus 2x. ಸಮೀಕರಣ y equal to 6 minus 2x ಆಯಿತು. ಇಲ್ಲಿ x ಬರೆಯೋಣ, y ಬರೆಯೋಣ, ಇದನ್ನು x, y ಅಂತ ಬರೆಯೋಣ. X is equal to 0 ಹಾಕೋಣ, x equal to 0 ಹಾಕೋಣ. ಆಮೇಲೆ 3 ಹಾಕೊಳ್ಳೋಣ. ನೆಕ್ಸ್ಟ್ ಇನ್ನೊಂದು ಬೆಲೆ 2 ಇರಲಿ ಅಥವಾ ಒಂದಿರಲಿ. ನೋಡಿ, x is equal to 0 ಹಾಕಿದರೆ ಆವಾಗ y ಎಷ್ಟಾಗ್ತದೆ? X equal to 0 ಆದರೆ y equal to 6 minus 2 ಗುಂಡ್ಲೆ 0, 2 ಗುಂಡ್ಲೆ 0, 6ರಾಗ 0 ಕಳೆದ್ರೆ 6 ಮೈನಸ್ 0 6 ಆಯಿತು. 0, 6 ನೋಡಿ, 0, 6 ಇದು 0, 6. ಇನ್ನು x is equal to 3 ಆದರೆ, x is equal to 3 ಆದರೆ y is equal to 6 minus 2 ಗುಂಡ್ಲೆ 3, 2 ಮೂರಲೆ 6, 6 ಮೈನಸ್ 6 ಎಷ್ಟಪ್ಪ ಅಂದರೆ 0, 3 0, 3, 0. ಇನ್ಮೇಲೆ x is equal to 1 ಆದರೆ, x is equal to 1 ಆದರೆ y is equal to ಎಷ್ಟಾಗ್ತದೆ ಅಂದರೆ 6 ಮೈನಸ್ 2 ಗುಂಡ್ಲೆ 1, ಎಕ್ಸ್ದ ಬೆಲೆ 1. 6ರಾಗ 2 ಕಳೆದ್ರೆ, 6ರಾಗ 2 ಹೋದ್ರೆ 4 ಸಿಗುತ್ತೆ. ಇಲ್ಲಿ ಒಂದಿದ್ದಾಗ ಎಷ್ಟು ಬಂತು? 4 ಬಂತು. ಅಂದರೆ ನಿರ್ದೇಶಾಂಕ 1 4. ಈಗ ಎರಡು ಸಮೀಕರಣಗಳಿಗೆ ನಿರ್ದೇಶಾಂಕ ಪಟ್ಟಿಯನ್ನು ನೀವು ಸಿದ್ಧ ಮಾಡಿಕೊಂಡ್ರಿ. ಇನ್ನು ಎಕ್ಸ್ ಅಕ್ಷ ವಾಯ್ ಅಕ್ಷ ಹಾಕಿ ಪ್ರಮಾಣ ಬರೆದು ನಿಮ್ಮ ನಿರ್ದೇಶಾಂಕ ವ್ಯವಸ್ಥೆಯನ್ನು ಸಿದ್ಧಪಡಿಸ್ಕೊಳ್ರಿ. ಬಿಂದುಗಳನ್ನು ಗುರುತಿಸೋಣ.
ನೋಡ್ರಿ, ಇವಾಗಿನ ಬಿಂದುಗಳನ್ನು ಗುರುತಿಸೋಣ. ನೋಡ್ರಿ, ಮೊದಲನೇದು ಒಂದು ನಿರ್ದೇಶಾಂಕ ಪಟ್ಟಿಗೆ ಬಿಂದುಗಳನ್ನು ಗುರುತಿಸೋಣ. 0 5, x equal to 0, y equal to 5, 0, 5 ಮೊದಲನೇ ಬಿಂದು, 5 0 ಇದೆ. ನೆಕ್ಸ್ಟ್ 3 2 ಅದಾದ್ರ ನೆಕ್ಸ್ಟ್ 5, 0 ನೆಕ್ಸ್ಟ್ ಬಿಂದು 3 ಮತ್ತು 2, x equal to 3, y equal to 2, ಇದು 3, 2 ಆಗ್ತದೆ. ಈ ಮೂರು ಬಿಂದುಗಳನ್ನು ಸೇರಿಸ್ತೀರಿ, ಮೊದಲನೇ ಒಂದು ಸಮೀಕರಣಕ್ಕೆ ನಕ್ಷೆ ಸಿಗ್ತದ. ಇದು ಯಾವುದು ಅಂದರೆ x plus y equal to 5. ಇನ್ಮೇಲೆ ನೆಕ್ಸ್ಟ್ ನೋಡ್ರಿ, x is equal to 0, y equal to 6, 0 6 ನಿಮಗೆ ಇಲ್ಲಿ ಬರ್ತದ, 0, 6, 0 6 ಬಿಂದು. ಅದರ ನಂತರ ಏನಿದೆ ನೋಡ್ರಿ, 3 0 ಇದೆ. x equal to 3, y equal to 0 ಅಂದರೆ ಇಲ್ಲಿ ಬರ್ತದೆ 3, 0. ನೆಕ್ಸ್ಟ್ 1 4 ಇದೆ, x equal to 1 ಇದ್ದಾಗ y equal to 4, 1 4. ಇದು ನಮಗೆ 1, 4 ಬಿಂದು. ಈಗೇನು ಮಾಡಬೇಕು, ಈ ಮೂರು ಬಿಂದುಗಳನ್ನು ಒಂದು ಅಳತೆ ಪಟ್ಟಿಯ ಸಹಾಯದಿಂದ ಸೇರಿಸ್ಕೊಡ್ರಿ. ಈ ರೀತಿಯಾಗಿ ನಿಮಗೆ ಗ್ರಾಫ್ ಸಿಗ್ತದೆ. ಇದು ಎರಡನೇದು 2x plus y equal to 6. ಇದೇನನ್ನು ಸೂಚಿಸ್ತಾ ಇದೆ? 2x plus y is equal to 6ರ ಒಂದು ನಕ್ಷೆ ಆಗಿದೆ. ಇವೆರಡು ಎಲ್ಲಿ ಸಂಧಿಸ್ತಾ ಇದಾವಲ್ಲ ಅಲ್ಲಿ ನಾವು ಎಕ್ಸ್ ಅಕ್ಷಕ್ಕೆ ಬಂದ್ರೆ 1ಕ್ಕೆ ಸೇರ್ತದೆ, ಈ ಕಡೆ ವಾಯ್ ಅಕ್ಷಕ್ಕೆ ಬಂದ್ರೆ 4ಕ್ಕೆ ಸೇರ್ತದೆ. ಅಂದರೆ ನಕ್ಷೆಯಿಂದ ನಿಮ್ಮ ತೀರ್ಮಾನವನ್ನು ಬರೆಯೋಣ. ಎಕ್ಸ್ is equal to 1 ಮತ್ತು y equal to ಎಷ್ಟು? 4 ಅನ್ನೋದನ್ನು ನೋಡ್ತೀವಿ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು.